ಬಕ್ರಾ ಮಾಡಿ ನಮ್ಮನ್ನ ಮೂಲೆ ಗುಂಪು ಮಾಡ್ತಾರೆ. ಇದು ಸ್ಟೇಟ್ಮೆಂಟ್, ನನ್ನ ಸ್ಟೇಟ್ಮೆಂಟ್ ಅಲ್ದೇನೆ ನಾನು ಅವ್ರ ಸ್ಟೇಟ್ಮೆಂಟ್ ನಾನು ಒಪ್ಕೊಂಡು ಸೈನ್ ಲಾಸ್ಟ್ ಟೂ ಮೇಜರ್ ಹೇಳ್ತಾ ಇದ್ದೀನಿ ನಾನು. ಹೆಣ್ಮಕ್ಳಿಗೆ ಎಸ್ಪೆಷಲಿ ಇಷ್ಟೆಲ್ಲ ನಮ್ಗೆ ಅಂತ ಹೋದಾಗ ಏನೂ ನಮಗ್ ಕೈ ಸಿಗಲ್ಲ. ಓಕೆ, ಅಂಡ್ ಮೇನ್ ಹಸ್ಬೆಂಡ್ ಏನಾದ್ರು ಡೆತ್ ಆದ್ರೆ ಇನ್ ಕೇಸ್ ಏನಾದ್ರು. ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ತುಂಬಾ ಇಂಪಾರ್ಟೆಂಟ್ ಆಗಿದೆ, ಯಾರು ಸಹ ಸ್ಕಿಪ್ ಮಾಡ್ದಿರಾ ನೋಡಿ. ತುಂಬಾ ಚಿಕ್ಕದಾಗಿ ಹೇಳಿ ಮುಗಿಸ್ತೀನಿ. ಇದು ಎಲ್ಲಾ ಹೆಣ್ಮಕ್ಳಿಗೂ ಯೂಸ್ ಆಗುತ್ತೆ. ಮದ್ವೆ ಆದ್ಮೇಲೆ ನಾವು ಯಾವ ರೀತಿ ಬದಲಾವಣೆ ಮಾಡ್ಕೊಬೇಕು ನಮ್ಮ ಒಂದು ಸರ್ಟಿಫಿಕೇಟ್ಸ್ ಅಲ್ಲಿ ಮತ್ತೆ ಒಂದು ಕೆಲವೊಂದು ಡಾಕ್ಯುಮೆಂಟ್ಸ್ ಅಲ್ಲಿ ಅಂತ ಹೇಳ್ತೀನಿ ನಾನು ಈ ವಿಡಿಯೋದಲ್ಲಿ. ಯಾಕೆ ಅಂತಂದ್ರೆ ನಾನು ಅನುಭವಿಸಿರೋವಂಥದ್ದು, ನಾನು ನನ್ನ ಅನುಭವಕ್ಕೆ ಬಂದಿರೋ ಅಂತಹ ವಿಚಾರಗಳು ಇವೆಲ್ಲ. ಸೊ ನಿಮ್ಗೂ ಸಹ ನಾನು ಶೇರ್ ಮಾಡ್ಕೊಂತೀನಿ. ಇದು ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಖಂಡಿತ ಎಲ್ರಿಗೂನು. ನನ್ನ ಚಾನಲ್ ಆಲ್ಮೋಸ್ಟ್ ಹೆಣ್ಮಕ್ಳು ನೋಡ್ತಾ ಇರೋದ್ರಿಂದ ಕೆಲವೊಂದಷ್ಟು ಜನಕ್ಕೆ ಯೂಸ್ ಆಗ್ಲಿ ಅಂತ ಹೇಳ್ಬಿಟ್ಟು ಒಂದ್ 500 ಜನ ನೋಡಿದ್ರು ಈ ವಿಡಿಯೋನ. ಸೊ ಅವೇರ್ನೆಸ್ ಆಗಿ ತಗೊಳ್ಳಿ, ಇದನ್ನ ಒಂದು ಮುನ್ನೆಚ್ಚರಿಕೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡ್ಕೊಳಕ್ ಹೋಗ್ಬೇಡಿ ನಾನು ಹೇಳೋ ಅಂತ ವಿಚಾರಗಳನ್ನ ಆಫ್ಟರ್ ಮ್ಯಾರೇಜ್. ಸೊ ಇವಾಗ ನೋಡಿ, ನಾವ್ ಹೆಣ್ಮಕ್ಳು ಮದ್ವೆ ಆಗ್ತೀವಿ, ತುಂಬಾ ಖುಷಿ ಖುಷಿಯಿಂದ ಮದ್ವೆ ಆಗ್ತೀವಿ. ಸೊ ಗಂಡ ಹೆಂಡತಿ ಜೊತೆ ನೀಟಾಗಿ ಟೈಮ್ ಎಲ್ಲ ಸ್ಪೆಂಡ್ ಮಾಡ್ತಾ ಇರ್ತೀವಿ, ತುಂಬಾನೇ ಖುಷಿ ಖುಷಿಯಾಗಿ ಮನೇಲಿ ಅಡ್ಗೆ ಕೆಲ್ಸ, ಆಚೆ ಈಚೆ ಎಲ್ಲ ಓಡಾಡ್ಕೊಂಡ್ ಮಾಮೂಲಿ ಇದ್ಬಿಡ್ತೀವಿ ನಾವು. ಹಂಗೇ ಜೀವನ ಹೋಗುತ್ತೆ, ಮಕ್ಳು ಮರಿ ಹಿಂಗೆ ಹೋಗ್ತಾ ಇರುತ್ತೆ. ಯಾವ್ದೋ ಒಂದು ಸಂದರ್ಭದಲ್ಲಿ ನಮ್ಗೆ ಅಯ್ಯೋ ನಮ್ಗೆ ಇದ್ ಮಾಡ್ಸಿಲ್ಲ ಅದ್ ಮಾಡ್ಸಿಲ್ಲ ಅಂತ ಒಂದು ನೆನ್ಪಾಗ್ಬಿಡುತ್ತೆ. ಅದು ಕುತ್ತಿಗೆ ಮೂಮೆಂಟ್ ವರ್ಗೂ ಬರೋವರೆಗೂ ನಮ್ಗೆ ಕೆಲವೊಂದು ವಿಚಾರಗಳು ನಮ್ಗೆ ಗೊತ್ತೇ ಆಗೋದಿಲ್ಲ, ನೆಗ್ಲೆಕ್ಟ್ ಮಾಡ್ಕೊಂಡ್ ಬರ್ತಾ ಇರ್ತೀವಿ ನಾವು. ಸೊ ಏನಪ್ಪಾ ಅಂತ ವಿಚಾರಗಳು ಅಂತಂದ್ರೆ, ಮ್ಯಾಂಡೇಟರಿ ಆಗಿ ಇವಾಗ ಮ್ಯಾರೇಜ್ ಸರ್ಟಿಫಿಕೇಟ್ ಅಂತೂ ಪ್ರಾಬಬ್ಲಿ ಎಲ್ರು ಮಾಡ್ಸೇ ಮಾಡ್ಸಿರ್ತೀವಿ, ಓಕೆನಾ? ಕೆಲವೊಂದಷ್ಟು ಜನ ಮಾಡ್ಸಿರಲ್ಲ. ಮಾಡ್ಸಿಲ್ಲ ಅಂತಂದ್ರೆ ಖಂಡಿತ ಅಪ್ಲೈ ಮಾಡಿ ಮಾಡಿಸ್ಕೊಳ್ಳಿ ಆಫ್ಟರ್ ಮ್ಯಾರೇಜ್, ಓಕೆನಾ? ಅಂಡ್ ಮೇನ್, ನಾವು ಮದ್ವೆ ಆದ್ಮೇಲೆ ಖುಷಿ ಖುಷಿಯಾಗಿರ್ತೀವಿ. ಆ ಖುಷಿ ಖುಷಿ ಟೈಮಲ್ಲಿ ನಮ್ಗೆ ಆಧಾರ್ ಕಾರ್ಡ್ ಮರ್ತು ಹೋಗ್ಬಿಡುತ್ತೆ ನಮ್ಗೆ. ಮೋಸ್ಟ್ ಆಫ್ ಆಲ್ ಒಂದು 50-60% ಅಷ್ಟು ಜನ ಇನ್ನು ಅಪ್ಪನ ಮನೆ ಅಡ್ರೆಸ್ಸೇ ಕೊಟ್ಟಿರ್ತಾರೆ. ಸೊ ನಾವು ಮದ್ವೆಗಿಂತ ಮುಂಚೆ ಎಲ್ಲ ಅಪ್ಪನ ಮನೆ ಅಡ್ರೆಸ್ ಅಲ್ಲೇ ಇರುತ್ತೆ. ಸೊ ಮದ್ವೆ ಆದ್ಮೇಲೆ ನಾವು ಯಾವ ರೀತಿ ಬದಲಾವಣೆಗಳು ಮಾಡ್ಕೊಂಡ್ರೆ ಒಳ್ಳೇದು, ಯಾಕೆ ಅಂತ ನಾನು ಡೀಟೇಲ್ ಆಗಿ ಹೇಳ್ತೀನಿ ನಾನು, ಓಕೆನಾ? ಸೊ ಆಧಾರ್ ಕಾರ್ಡ್ ಅಂತೂ ಮಸ್ಟ್ ಅಂಡ್ should. ಪ್ರತಿ ಒಂದು ಹೆಣ್ಣು ಮಗಳು ಮದ್ವೆ ಆದ್ಮೇಲೆ ಅಡ್ರೆಸ್ ಚೇಂಜ್ ಮಾಡಿಸ್ಕೊಳ್ಳಿ, ಓಕೆನಾ? ಇದಂತೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಒಂದ್ 15 ದಿವಸದಿಂದ ಒಂದು ತಿಂಗಳು ಒಳಗಡೆ ನಮ್ಗೆ ಕೊಟ್ಬಿಡ್ತಾರೆ. ಬೆಂಗಳೂರು ಒನ್ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ನಿಮ್ಮ ಹಸ್ಬೆಂಡ್ನೇ ಕರ್ಕೊಂಡು ಹೋಗಿ, ಅವರು ತಂಬ್ ಇಂಪ್ರೆಷನ್ ಏನೋ ತಗೊಂತಾರೆ, ಹಸ್ಬೆಂಡ್ ಕೇರ್ ಆಫ್ ಅಂತ ಏನೋ ಕೊಟ್ಬಿಟ್ಟು ಮಾಡ್ಕೊಡ್ತಾರೆ. ಖಂಡಿತ ಇದನ್ನ ಮಿಸ್ ಮಾಡಬೇಡಿ, ಮಾಡಿಸ್ಕೊಳ್ಳಿ ಮಾಡಿಲ್ಲ ಅಂದ್ರೆ ಇನ್ನೂನು, ಓಕೆನಾ? ನೆಕ್ಸ್ಟ್ ಬಂದು ಪ್ಯಾನ್ ಕಾರ್ಡ್ ಆಬ್ವಿಯಸ್ ಆಗಿರುತ್ತೆ. ಅಂಡ್ ವೋಟರ್ ಐಡಿ, ಇದಂತೂ must. Voter ID address change ಮಾಡಿಸ್ಕೊಳ್ಳಿ.
ಎಲ್ಲ ಸೆಂಟರ್ಸಲ್ಲೂ ಈ ವೋಟರ್ ಐಡಿದು ಬಿಟ್ಟಾಗ ಎಲೆಕ್ಷನ್ ಟೈಮಲ್ಲಿ ಎಲ್ಲ ಕಡೆನೂ ಮಾಡ್ಕೊಡ್ತಾರೆ. ಒಂದು 50ರಿಂದ 100 ರೂಪಾಯಿ ಚಾರ್ಜ್ ಮಾಡ್ತಾರೆ ಕೆಲವೊಂದ್ ಕಡೆ, ಮಾಡಿಸ್ಕೊಳ್ಬೋದು. ಇದು ಒಂದ್ ತಿಂಗಳಿಂದ 45 ಡೇಸ್ ಒಳಗಡೆ ನಮ್ಗೆ ಬಂದು ತಲುಪುತ್ತೆ, ಓಕೆನಾ? ಅಂಡ್ ಇನ್ ಕೇಸ್ ಏನಾದ್ರೂ ಹಸ್ಬೆಂಡ್ ಮನೇಲಿ BPL card, APL card ಆ ತರ ಇದ್ರೆ ನಿಮ್ಮ ಒಂದು ಹೆಸರನ್ನ ಅದ್ರೊಳಗಡೆ ಸೇರಿಸಿ, ಓಕೆನಾ? ಇವಾಗೆಲ್ಲ ಬಿಡ್ತಾ ಇರ್ತಾರೆ, ಆನ್ಲೈನ್ ಅಲ್ಲಿ ಬಿಡ್ತಾ ಇರ್ತಾರೆ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹೇಳ್ತಾ ಇರ್ತಾರೆ. ಯಾವಾಗ ಬಿಡ್ತಾರೆ ಅವಾಗ ಹೋಗಿ ಬೆಂಗಳೂರು ಅಥವಾ ಇಲ್ಲೇ ನಿಮ್ದು ಯಾವ್ದಾದ್ರು ಪಕ್ಕದಲ್ಲಿ ಆಫೀಸ್ ಆ ತರ ಎಲ್ಲ ಇರುತ್ತಲ್ಲ, ಸೈಬರ್ ಸೆಂಟರ್, ಆ ರೀತಿ ಹೋಗಿ ಅಪ್ಲೈ ಮಾಡ್ಕೊಂಡು ಅದ್ರೊಳಗಡೆ ನಿಮ್ಮ ಹೆಸರನ್ನ ಸೇರಿಸ್ಕೊಳ್ಳಿ. ತುಂಬಾ ಯೂಸ್ ಆಗುತ್ತೆ ನಿಮ್ಗೆ ಅದಕ್ಕೋಸ್ಕರ. ಆಮೇಲೆ ಬ್ಯಾಂಕ್ ಅಕೌಂಟ್ ಅಂತೂ ಆಬ್ವಿಯಸ್ ಆಗಿ ಎಲ್ಲಾರ ಮನೇಲೂ ಎಲ್ಲಾರ ಹತ್ರನೂ ಬ್ಯಾಂಕ್ ಅಕೌಂಟ್ ಇದ್ದೇ ಇರುತ್ತೆ. ಅಪ್ಪನ ಮನೇಲಿ ಇದ್ದಾಗ ಅಲ್ಲಿರುತ್ತೆ. ಸೊ ನೀವು ಟ್ರಾನ್ಸ್ಫರ್ ಮಾಡಿಸ್ಕೊಬೋದು, ಬೇಕಿದ್ರೆ ನೀವು ಟ್ರಾನ್ಸ್ಫರ್ ಮಾಡಿಸ್ಕೊಳ್ಳಿ. ಹೆಂಗಿದ್ರು ನೀವು ಆಧಾರ್, ವೋಟರ್ ಐಡಿ ಎಲ್ಲಾನು ಚೇಂಜ್ ಮಾಡಿಸಿರ್ತೀರ. ಸೊ ಇದನ್ನು ಬೇಕಿದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಅಡ್ರೆಸ್ ಚೇಂಜ್, ಅಡ್ರೆಸ್ ಪ್ರೂಫ್ ಎಲ್ಲ ಕೊಡ್ಬೋದು ನೀವು, ಓಕೆನಾ? ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಇದು ಪಾಸ್ಪೋರ್ಟ್ ಮಾಡ್ಸೋದಿಕ್ಕೆ, ವೀಸಾ ಮಾಡ್ಸೋದಿಕ್ಕೆಲ್ಲ ಬೇಕಾಗುತ್ತೆ ಮ್ಯಾರೇಜ್ ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಎಲ್ಲ ಒಂದು ಡಾಕ್ಯುಮೆಂಟ್ಸುನು ಒಂದ್ ಪ್ರಕಾರವಾಗಿ ಇಟ್ಕೊಂಬಂದ್ರೆ ನಮ್ಗೆ ಪಾಸ್ಪೋರ್ಟ್, ವೀಸಾ ಆ ಥರ ಎಲ್ಲ ಮಾಡ್ಸೋದಿಕ್ಕೆ ಮೇನ್ ಯೂಸ್ ಆಗುತ್ತೆ, ಓಕೆನಾ? ನೆಕ್ಸ್ಟ್ ನಾವು ಮಕ್ಳ ವಿಷಯಕ್ಕೆ ಬರೋದಾದ್ರೆ ನಮ್ಮ ಮಕ್ಳದು ಫಸ್ಟ್ ನಾವ್ ಇವೆಲ್ಲ ಮಾಡಿಸ್ಕೊಂಡ್ರೆ ತಾನೇ ನೆಕ್ಸ್ಟ್ ನಾವು ನಮ್ಮ ಮಕ್ಳಿಗೆ ಮಾಡ್ಸಕ್ಕಾಗೋದು. ಬರ್ತ್ ಸರ್ಟಿಫಿಕೇಟ್ ಮಾಡಿಸ್ತೀವಿ compulsory, Aadhaar card, BPL ಕಾರ್ಡಲ್ಲಿ ನಮ್ ಜೊತೆ ನಮ್ಮ ಮಕ್ಳ ಹೆಸ್ರುನು ಸೇರ್ಸಿದ್ರೆ ಇನ್ನೂ ಒಳ್ಳೇದು, ಓಕೆನಾ? ಅಂಡ್ ಪೋಸ್ಟ್ ಆಫೀಸ್ ಅಂತೂ ಓಪನ್ ಮಾಡೇ ಮಾಡ್ತೀವಿ ನಾವು. ಅದು ಮಾಡ್ದಾಗಂತೂ ಅಪ್ಪ ಅಮ್ಮಂದು ಒಂದೇ ಕಡೆ ಅಡ್ರೆಸ್ ಇದ್ರೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಅಷ್ಟೇ ಅಲ್ಲ, ತುಂಬಾ ಯೂಸ್ ಆಗೇ ಆಗುತ್ತೆ ಇದು. ಅಂಡ್ ಇನ್ನೊಂದೇನಪ್ಪಾ ಅಂದ್ರೆ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ಅದು ಒಂದು ಸಿಚುಯೇಷನ್ ಬರುತ್ತೆ ನಮ್ಗೆ ಸ್ಕೂಲಿಗೆ ಸೇರ್ಸ್ಬೇಕಾದ್ರೆ, ಆಮೇಲೆ LICದು ಮತ್ತೆ ಕೆಲವೊಂದು ಪ್ರಾಪರ್ಟಿ ವಿಚಾರವಾಗಿರ್ಬೋದು, ಯಾವ್ದಕ್ಕಾದ್ರೂ ಒಂದ್ ಸಂದರ್ಭದಲ್ಲಿ ಇನ್ಶೂರೆನ್ಸ್ ಆ ರೀತಿದಲ್ಲಿ ಬೇಕೇ ಬೇಕಾಗುತ್ತೆ ನಮ್ಗೆ ಕ್ಯಾಸ್ಟ್ ಇನ್ಕಮ್. ಏನಪ್ಪಾ ಅಂದ್ರೆ ಮಕ್ಳನ್ ಸ್ಕೂಲ್ ಸೇರ್ಸೋವಾಗ ಅಪ್ಪ ಅಮ್ಮಂದು ಇನ್ಕಮ್ ಸರ್ಟಿಫಿಕೇಟ್ ಆ ಥರ ಎಲ್ಲ ಕೇಳ್ತಾರೆ ಕೆಲವೊಂದು ಸಲ, ಅವಾಗೆಲ್ಲ ನಮ್ ಈ ರೀತಿ ಎಲ್ಲ ಬೇಕಾಗುತ್ತೆ, ಓಕೆನಾ? ಇನ್ನೊಂದು ಮೇನ್, ನಾವು ಯಾರೇ ಆಗಿರ್ಬೋದು, ಗಂಡ್ಮಕ್ಳು ಹೆಣ್ಮಕ್ಳು, degree certificate, school degree, PUC ಏನ್ ಮಾಡಿರ್ತೀರೋ ಅದನ್ನ TC, marks cards ಎಲ್ಲ ಒಂದು ಕಡೆ ನೀಟಾಗಿ ಜೋಪಾನವಾಗಿ ಎತ್ತಿಟ್ಕೊಳ್ಳಿ. ಪಾಯಿಂಟ್ ಸಿಕ್ತಾ? ಓಕೆ. ಅಂಡ್ ಇನ್ನೊಂದು ಡ್ರೈವಿಂಗ್ ಲೈಸೆನ್ಸ್ ಇರುತ್ತೆ ನಮ್ಮ ಹತ್ರ. ಆಮೇಲೆ ಇನ್ಶೂರೆನ್ಸ್, ಡ್ರೈವಿಂಗ್ ಲೈಸೆನ್ಸ್ ಅಂತೂ ಆಬ್ವಿಯಸ್ ಆಗಿ ಎಲ್ಲಾರ ಹತ್ರ ಇದ್ದೇ ಇರುತ್ತೆ. ಇಲ್ಲ ಇನ್ಶೂರೆನ್ಸ್ ಏನಾದ್ರು ಕಟ್ತಾ ಇದ್ರೆ ಅಪ್ ಟು ಡೇಟ್ ಕಟ್ಟಿ, ಓಕೆನಾ? ಆಮೇಲೆ ಇದು ಗಾಡಿ ಇನ್ಶೂರೆನ್ಸ್ ಮೇನ್ ಹೇಳ್ತೀನಿ ನೋಡಿ.
ಗಾಡಿ ಇನ್ಶೂರೆನ್ಸ್ ಅಪ್ ಟು ಡೇಟ್ ಕಟ್ಕೊಂಡು ಬನ್ನಿ. ಇನ್ ಕೇಸ್ ಏನಾದರೂ ಅದು ಲ್ಯಾಪ್ಸ್ ಆದರೆ, ಇಲ್ಲ ಅಪ್ ಟು ಡೇಟ್ ಕಟ್ಟಿಲ್ಲ ಅಂತಂದ್ರೆ ನಮ್ಗೆ ಅದು ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ. ಸೊ ನನ್ನ ಹಸ್ಬೆಂಡ್ ಕೇಸಲ್ಲೂ ಹೀಗೆ ಆಗಿದ್ದು. ನಾನು ಲಾಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಕ್ಲಾರಿಫಿಕೇಶನ್ ಕೊಟ್ಟಿರಲಿಲ್ಲ, ಸೊ ಇವಾಗ ಕೊಡ್ತಾ ಇದ್ದೀನಿ. ಸೊ ಅದು ಅಪ್ ಟು ಡೇಟ್ ಇಲ್ಲ ಅಂದಿದ್ದ ಕಾರಣಕ್ಕೆ ನಮಗೆ ಅದು ಕ್ಲೇಮ್ ಆಗಿಲ್ಲ, ಓಕೆನಾ? ಸೊ ಇನ್ನೊಂದೇನಪ್ಪ ಅಂತಂದ್ರೆ, ಇದು ಟೂ ಮೇಜರ್ ನಾನು ಹೇಳ್ತಾ ಇದ್ದೀನಿ, ಲಾಸ್ಟ್ ಟೂ ಮೇಜರ್ ಹೇಳ್ತಾ ಇದ್ದೀನಿ ನಾನು ಹೆಣ್ಮಕ್ಳಿಗೆ ಎಸ್ಪೆಷಲಿ. ಇಷ್ಟೆಲ್ಲ ನಾವು ಡಾಕ್ಯುಮೆಂಟ್ಸು ಸರ್ಟಿಫಿಕೇಟ್ಸು ಸೇಫಾಗಿ ಒಂದು ಕಡೆ ಇಟ್ಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಒಂದು ಪೀಕ್ ಮೂಮೆಂಟ್ವರೆಗೂ ಬಂದಾಗ ನೀವು ಎಲ್ಲನೂ ಬೇಕು ನಮಗೆ ಅಂತ ಹೋದಾಗ ಏನೂ ನಮಗೆ ಕೈ ಸಿಗಲ್ಲ. ಓಕೆ, ಆ್ಯಂಡ್ ಮೇನ್ ಹಸ್ಬೆಂಡ್ ಏನಾದರೂ ಡೆತ್ ಆದರೆ, ಇನ್ ಕೇಸ್ ಏನಾದರೂ ವೈಫ್ ಏನಾದ್ರು ಡೆತ್ ಆದರೆ, ಡೆತ್ ಸರ್ಟಿಫಿಕೇಟಲ್ಲಿ ಹಸ್ಬೆಂಡ್ ಹೋದರೆ ಹೆಂಡತಿ ಹೆಸರು 100% ಅದರಲ್ಲಿ ಇರಲೇಬೇಕು. ಅಕಸ್ಮಾತ್ ವೈಫ್ ಏನಾರು ಹೋದರೆ ಹಸ್ಬೆಂಡ್ ಹೆಸರು ಇರಲೇಬೇಕು. ಯಾಕೆ ಅಂತಂದರೆ ಹಿಂದೆ ಒಂದು 5 years 10 years back ಈ ರೀತಿ ಇರಲಿಲ್ಲ, ಬರೀ ಅಪ್ಪ ಅಮ್ಮನ ಹೆಸರು ಕೊಡೋರು. ಇವಾಗ ಮದುವೆ ಆಗಿದ್ರೆ ಹೆಂಡತಿ ಅಥವಾ ಗಂಡನ ಹೆಸರು ಡೆತ್ ಸರ್ಟಿಫಿಕೇಟಲ್ಲಿ ಕಂಪಲ್ಸರಿ ಇರುತ್ತೆ. ಇಲ್ಲ ಅಂತಂದ್ರೆ ನೀವು ಕೊಡೋಕ್ಕೂ ಮುಂಚೆ ಕ್ರಾಸ್ ವೆರಿಫೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತುಂಬಾ ಸಮಸ್ಯೆ ಆಗುತ್ತೆ ನಿಮಗೆ ಮುಂದೆ. ಯಾಕೆ ನಾನು ಇದು ಪಾಯಿಂಟ್ ಹೇಳ್ತಾ ಇದ್ದೀನಿ ಅಂತಂದ್ರೆ, ನನ್ನ ಫ್ರೆಂಡ್ ಒಬ್ಳು ರೀಸೆಂಟಾಗಿ ಅವ್ರ ಹಸ್ಬೆಂಡ್ ಡೆತ್ ಆದಾಗ ಅವಳದು ಹೆಸರು ಅದರಲ್ಲಿ ಮೆನ್ಷನ್ ಇನ್ನೇನು ಕೊಡೋದಕ್ಕೆ ಹೋಗ್ತಾ ಇಲ್ಲ. ಅವಾಗ ನಾನು ಹೇಳ್ದೆ ಅವಳಿಗೆ, ಈ ರೀತಿ ಹೆಸರು ಮೆನ್ಷನ್ ಎಲ್ಲ ಮಾಡಿಸು ಅಂತ ಹೇಳ್ಬಿಟ್ಟು, ಹೋ ಕರೆಕ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ಮೆನ್ಷನ್ ಮಾಡಿಸಿದ್ಲು. ಒಂದ್ ಒಂದ್ ಕಡೆ ಮೆನ್ಷನ್ ಮಾಡಲ್ಲ, ನೀವು ಹೇಳಿ ಬರೆಸ್ಬೇಕು ಅವ್ರಿಗೆ. ನಾವು ಯಾವ ರೀತಿ ಅವ್ರಿಗೆ ಬರ್ಕೊಡ್ತೀವಿ ಅವ್ರು ಅದೇ ರೀತಿ ಅಲ್ಲಿ ಮೆನ್ಷನ್ ಮಾಡೋದು. ಸೊ ನೀವು ಇದ್ರಲ್ಲೇ ತಪ್ಪು ಮಾಡ್ಬಿಟ್ರೆ ನೀವು ಮುಂದಕ್ಕೆ ತುಂಬಾ ಸಮಸ್ಯೆ ಆಗುತ್ತೆ. ಅದು ರೀಚೆಕ್ ರೀಚೆಕ್ ಅಂತ ಎಲ್ಲ ನಾವು ಅದನ್ನ ಮಾಡಿಸ್ಕೊಂಡು ಕೂತ್ಕೊಳ್ಳೋಷ್ಟು ನಮಗೆ ಟೈಮ್ ಇರಲ್ಲ. ಸೊ ಆವಾವ ಟೈಮ್ಗೆ ಏನೇನೆಲ್ಲ ನಮಗೆ ಬೇಕು ಅದನ್ನ ನಾವೇ ಮುನ್ನೆಚ್ಚರಿಕೆಯಾಗಿ ಮಾಡಿಸ್ಕೊಳ್ಬೇಕು. ಯಾಕೆ ಅಂತಂದ್ರೆ ಇವಾಗಿನ ಕಾಲದಲ್ಲಿ ನಾವು ಎಲ್ಲಾ ಇಟ್ಕೊಂಡಿದ್ರು ನಮ್ಮನ್ನ ಯಾಮಾರ್ಸಿ ಬಕ್ರಾ ಮಾಡಿ ನಮ್ಮನ್ನ ಮೂಲೆ ಗುಂಪು ಮಾಡ್ತಾರೆ. ಇದನ್ನ ನಾನು ಎಲ್ಲಾ ಹೆಣ್ಮಕ್ಳಿಗೂ ಹೇಳ್ತಾ ಇದ್ದೀನಿ, ಪ್ಲಸ್ ಗಂಡು ಮಕ್ಳಿಗೂ ಅಷ್ಟೇನೆ. ಹೆಂಗೆ ನಾವಿದ್ರೂನು ಜನ ನಮ್ಮನ್ನ ಯಾಮಾರ್ಸೋದ್ ಯಾಮಾರ್ಸೇ ಯಾಮಾರಿಸ್ತಾರೆ. ಬಟ್ ಯಾವುದೇ ಕಾರಣಕ್ಕೂ ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ, ಯಾವುದೇ ಕಾರಣಕ್ಕೂ ನೀವು ಯಾವುದೇ ಒಂದು ಪೇಪರ್ ಮೇಲೆ ಎಂಥದೇ ಸಂದರ್ಭ ಆಗಿರ್ಲಿ ಸೈನ್ ಹಾಕೋದಕ್ಕೆ ಹೋಗಬೇಡಿ. ಓದ್ಬಿಟ್ಟು ಸೈನ್ ಹಾಕಿ. ಇನ್ ಕೇಸ್ ನೀವೇನಾದ್ರು ಸೈನ್ ಹಾಕ್ಲೇಬೇಕು ಅನ್ನೋ ಪ್ರೆಷರ್ ನಿಮಗ್ ಬಂದ್ರೆ ಟೈಮ್ ತಗೊಳ್ಳಿ. ನಾನು ಒಂದು ಸಂದರ್ಭದಲ್ಲಿ ಒಂದು ಸಿಚುಯೇಷನ್ ಅಲ್ಲಿ ಒಂದಕ್ಕೆ ಸೈನ್ ಹಾಕ್ಬಿಟ್ಟಿದ್ದೀನಿ, ಅದು ಹಾಕ್ಬಾರ್ದಿತ್ತು ನಾನು, ಆ ಸಿಚುಯೇಷನ್ ನನಗ್ ಬಂತು.
ನಾನು ಆ ಮೂರನೇ ವ್ಯಕ್ತಿನ ಟ್ರಸ್ಟ್ ಮಾಡಿ ಸೈನ್ ಹಾಕಿದ್ದು. ಓದ್ಬೇಕಿತ್ತು ನಾನು. ಇಷ್ಟು ಓದಿ ನಾನು ಹೆಂಗ್ ಯಾಮಾರಿದ್ದೀನಿ ಅಂತಂದ್ರೆ, ನಂದಲ್ಲ ಅದು ಸ್ಟೇಟ್ಮೆಂಟು. ನನ್ನ ಸ್ಟೇಟ್ಮೆಂಟ್ ಅಲ್ದೇನೆ ನಾನು ಅವ್ರ ಸ್ಟೇಟ್ಮೆಂಟಿಗೆ ನಾನು ಒಪ್ಕೊಂಡು ಸೈನ್ ಹಾಕಿದ್ದೀನಿ. ಖಾಲಿ ಪೇಪರ್ ತಂದ್ಕೊಟ್ರು ನನಗೆ. ನಾನೇನು ಅದ್ರಲ್ಲಿ ಖಾಲಿ ಪೇಪರ್ ಇತ್ತು, ಸೈನ್ ಹಾಕ್ದೆ, ಕಳಿಸ್ದೆ. ತಿರ್ಗಾ ಎಲ್ಲ ಪ್ರಿಪೇರ್ ಆದ್ಮೇಲೆ ಓದ್ತಾ ಇದ್ದೀನಿ. ಸೊ ಏನು ಚೇಂಜಸ್ ಮಾಡೋಕ್ಕಾಗಲ್ಲ ಅದರಲ್ಲಿ. ಸೊ ನಾನು ಅನುಭವಿಸಿರೋಂಥ ಒಂದು ಎಕ್ಸ್ಪೀರಿಯನ್ಸ್ನ ನಿಮಗೆ ಹೇಳಿದ್ದೀನಿ. ಹೆಣ್ಮಕ್ಳೇ ಗಂಡ್ಮಕ್ಳೇ ಆಗಿರ್ಬೋದು, ಹುಷಾರು ಹುಷಾರು ಅಂತ ಹೇಳಕ್ ಇಷ್ಟಪಡ್ತೀನಿ. ಹೆಂಗೆ ಅಂತಂದ್ರೆ, ಜನ ಅವ್ರಿಗೆ ಹೆಂಗ್ ಬೇಕಂಗೆ ನಮ್ಮನ್ನ ಯೂಸ್ ಮಾಡ್ಕೊಂತಾರೆ. ಯಾವಾಗ ನಾವು ಯಾವಾಗ ವೀಕ್ ಆಗಿರ್ತೀವಿ, ಆ ಮೂಮೆಂಟ್ ಅಲ್ಲಿ ನಮ್ಮನ್ನ ಮಾಡ್ತಾರೆ ಕತೆ ನಮಗೆ. ಇವತ್ತಿಗೂ ನಮ್ಮ ಮನೇಲಿ ಬೈತಾರೆ, ನೀನ್ ಏನಕ್ಕೆ ಸೈನ್ ಹಾಕಕ್ ಹೋದೆ, ಅಷ್ಟೊಂದೆಲ್ಲ ಓದಿದ್ದೆ ನೀನು, ನಿನ್ ತಂಗಿ ಅಡ್ವೊಕೇಟು, ನೀನ್ ಕೇಳ್ಬೋದಿತ್ತು ಅವಳನ್ನ, ಏನಕ್ಕೆ ಸೈನ್ ಹಾಕ್ತೆ ಅಂತ ಹೇಳ್ಬಿಟ್ಟು. ಸೊ ಎಚ್ಚೆತ್ಕೊಳ್ಳಿ ಎಲ್ರು, ಯಾವುದೇ ಕಾರಣಕ್ಕೂ ಯಾಮಾರ್ಬೇಡಿ. ನಿಮ್ಮ ಲೈಫು, ನಿಮ್ಮ ಸೇಫ್ಟಿ, ನಿಮ್ಮ ಸೆಕ್ಯೂರು, ನಿಮ್ಮ ಮಕ್ಕಳ ಸೇಫ್ಟಿ ತುಂಬಾನೇ ಮುಖ್ಯ ಆಗಿರುತ್ತೆ. ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಓಕೆನಾ? ನಾನು ಇಷ್ಟೆಲ್ಲ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇನ್ನೂ ಸುಮಾರು ಜನ ಹೆಣ್ಮಕ್ಳು ಈ ರೀತಿ ಯಾವ್ದೇನು ಸರ್ಟಿಫಿಕೇಟ್, ಆಧಾರ್ ಕಾರ್ಡ್ ಏನೂ ಮಾಡಿಸ್ಕೊಂಡಿಲ್ಲ, ಆರಾಮಾಗಿದ್ದಾರೆ. ಏ ಬಿಡು, ಆಮೇಲೆ ಮಾಡಿಸ್ಕೊಳ್ಳೋಣ, ಏನಂತೆ, ಅಪ್ಪನ ಮನೇಲಿ ತಾನೇ ಇರುತ್ತೆ, ಏನ್ ಬಿಡು, ಅಡ್ರೆಸ್ ಚೇಂಜ್ ಎಲ್ಲ ಮಾಡಿಸ್ಕೊಳ್ಬೋದು. ಇವಾಗ ನಮ್ಗೆ ಹಂಗೆ ಅನ್ಸುತ್ತೆ, ಏ ಬಿಡು ಅಂತ ಅನ್ಬಿಟ್ಟು. ಆಮೇಲೆ ಏನಾದ್ರೂ ಒಂದು ಸಮಯ ಸಂದರ್ಭ ಬೇಕೇ ಬೇಕಾಗುತ್ತೆ. ಅವಾಗ ನಾವು ತಕ್ಷಣಕ್ಕೆ ಓಡಾಡ್ತೀವಿ ಅಂದ್ರೂ 45 ಡೇಸ್ ಅಂತೂ ಬೇಕೇ ಬೇಕು. ಇವಾಗ ಏನೋ ಆಯ್ತು, ನಾವು ಬೇರೆ ದೇಶಕ್ಕೆ ಹೋಗ್ಬೇಕು ಅಂತ ಅಂದ್ರೂನು ಪ್ರೊಸೀಜರ್ ನಮಗ್ ಬೇಕೇ ಬೇಕಲ್ಲ ಇವೆಲ್ಲ. ಪಾಸ್ಪೋರ್ಟ್ ಅಟ್ಲೀಸ್ಟ್ ಬೇಕು ನಮ್ಗೆ, ಅದಕ್ಕೆ ಬೇಕು ಅಂದ್ರೆ ನಮ್ಗೆ ಇದೆಲ್ಲ ಬೇಕು. ಇವಾಗ ಪದೇ ಪದೇ ನಾವು ಅಪ್ಲೈ ಅಪ್ಲೈ ಮಾಡ್ತಾ ಇರ್ತೀವಿ ಅಂತಂದ್ರೆ ಸುಮ್ಮನೆ ನಮ್ಗೂನು ಕಿರಿಕಿರಿ ಆಗುತ್ತೆ. ಒಂದೇ ಸಲ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಡಂಪ್ ಮಾಡ್ಬಿಡೋದು ಬೆಸ್ಟು. ಸಪೋಸ್ ಅನುಕೂಲ ಇರೋರಾದ್ರೆ, ಇರ್ಲಿ, ಅಪ್ಪನ ಮನೇಲೇ ಇರ್ಲಿ, ಪರವಾಗಿಲ್ಲ ಏನಂತೆ ಅನ್ನೋರಾದ್ರೆ ಏನೋ ಪರವಾಗಿಲ್ಲ. ನನ್ ಕೇಳೋದಾದ್ರೆ ನೀವು 99% ನೀವು ಹಸ್ಬೆಂಡ್ ಮನೆದೇ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ರೆ ಒಳ್ಳೇದು. ನೀವು ಕೇಳ್ಬೋದು, ಇವಾಗ ಏನೋ ಸ್ವಂತ ಮನೇಲಿ ಇದ್ರೆ ಏನೋ ಕೊಡ್ಬೋದು, ಬಾಡಿಗೆ ಮನೆ ಇದು ಎಲ್ಲ ಎಲ್ಲಾರ್ದು ಏನ್ ಸ್ವಂತ ಮನೆ ಇರಲ್ಲ, ಎಲ್ಲಾರ್ದು ಏನ್ ಬಾಡಿಗೆ ಮನೆ ಇರಲ್ಲ ಅಲ್ವಾ? ಕೊಟ್ರೆ ನಮಗೆ ಒಳ್ಳೇದು, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಇದರಲ್ಲಿ ಏನು ತಪ್ಪಿಲ್ಲ, ನಾನು ಇನ್ಫಾರ್ಮೇಶನ್ ಕೊಟ್ಟಿರೋದ್ರಲ್ಲಿ ಏನು ತಪ್ಪಿಲ್ಲ ಅಂತ ಭಾವಿಸ್ತೀನಿ ನಾನು. ನಿಮಗೂ ಕೂಡ ಇದು ಯೂಸ್ಫುಲ್ ವಿಡಿಯೋ ಅಂತ ಅನ್ಸಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೇನೆ ನಿಮ್ಮ ಅಭಿಪ್ರಾಯನೂ ನನಗೆ ತಿಳಿಸಿ. ಯಾರೆಲ್ಲ ಇದನ್ನ ಮಾಡಿಸಿಲ್ಲ, ಖಂಡಿತ ಹೋಗಿ ಮಾಡಿಸ್ಕೊಳ್ಳಿ ಬೇಗ ಬೇಗ. ನಿಮ್ಮ ಒಳ್ಳೇದಕ್ಕೇನೆ ನಾನು ಹೇಳಿರೋದು. ಸೊ ಇಷ್ಟೆಲ್ಲ ನಾನು ಇವತ್ತು ಪಾಯಿಂಟ್ಸ್ನ ಕವರ್ ಮಾಡಿದ್ದೀನಿ ನಿಮಗೆ. ನನಗೇನು ಗೊತ್ತು ಅಷ್ಟನ್ನ ನಿಮ್ಮ ಹತ್ರ ನಾನು ಹಂಚ್ಕೊಂಡಿದ್ದೀನಿ. So thank you so much.